ಹಾಯ್ ಹಲೋ ವೀಕ್ಷಕರೇ, Sandalwood Post ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗುರುವಾರ ಆಗ್ತಿದ್ದಂಗೆ T V T R P ಬರುತ್ತೆ. ಯಾವ ಯಾವ ವಾಹಿನಿಗಳು ಯಾವ ಯಾವ ಸ್ಥಾನದಲ್ಲಿದೆ, ನಿಮ್ಮ ನೆಚ್ಚಿನ ಧಾರಾವಾಹಿ ಎಷ್ಟನೇ ಸ್ಥಾನದಲ್ಲಿದೆ ಹಾಗೂ ಎಷ್ಟು ಟಿ ಆರ್ ಪಿ ಬಂದಿದೆ ಅನ್ನೋದನ್ನು ತಿಳ್ಕೊತೀರಾ. ಆದರೆ ಶುಕ್ರವಾರ ಅಂದರೆ ಒಂದು ದಿನ ಮರುದಿನದ ನಂತರ ಬರುವಂಥ ಆನ್ಲೈನ್ ಟಿ ಆರ್ ಪಿ ನಮ್ಮ ವಾಹಿನಿಯಲ್ಲಿ ದೊರೆಯುತ್ತದೆ. ವೀಕ್ಷಕರೇ, ಇದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹಾಗೂ ಯೂಟ್ಯೂಬ್ ಹಾಗೂ ಸೇರಿದಂತೆ ವಾಹಿನಿಗಳ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ಗಳನ್ನು ಆಧರಿಸಿ ನಾವು ಕಂಡುಕೊಂಡಿರುವಂಥ ರೇಟಿಂಗ್ ಇದು. ಆನ್ಲೈನ್ನಲ್ಲಿ ಟ್ರೆಂಡಿಂಗ್ ಆಗಿರುವಂಥ ಧಾರಾವಾಹಿಗಳು ಹಾಗೂ ಅದರ ರೇಟಿಂಗ್ಸ್ಗಳು ಎಷ್ಟು ಒಂದು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೇವೆ. ಸೊ ಈ ವಿಡಿಯೋವನ್ನು ಕೊನೆ ತನಕ ಮಿಸ್ ಮಾಡದೆ ನೋಡಿ. ಮುಂದಿನ ವಾರ ಕೂಡ ಆನ್ಲೈನ್ ರೇಟಿಂಗ್ಸ್ ಬರಬೇಕು ಅಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡುವ ಮುಖಾಂತರ ನಾವು ಹಾಕುವ ಎಲ್ಲ ವಿಡಿಯೋಗಳ ಲೇಟೆಸ್ಟ್ ಅಪ್ಡೇಟ್ಸ್ ನೀವು ಪಡೆಯಬಹುದು. ಹಾಗಾದರೆ ನೋಡ್ಕೊಂಬರೋಣ top ten trending Kannada serials ಈ ವಾರದ್ದು ಯಾವ್ದ್ಯಾವುದು ಅಂತ. ವೀಕ್ಷಕರೇ, ಹತ್ತನೇ ಸ್ಥಾನದಲ್ಲಿದೆ colorskannada ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಕರಿಮಣಿ ಧಾರಾವಾಹಿ. ಇದಕ್ಕೆ ಒನ್ ಪಾಯಿಂಟ್ ಏಯ್ಟ್ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ಇನ್ನು ಒಂಬತ್ತನೇ ಸ್ಥಾನದಲ್ಲಿ starsuvarna ವಾಹಿನಿಯಲ್ಲಿ ಪ್ರಸಾರವಾಗುವ ನಿನದೇ ನಾ ಧಾರಾವಾಹಿಗೆ ಟೂ ಪಾಯಿಂಟ್ ಝೀರೋ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ಎಂಟನೇ ಸ್ಥಾನದಲ್ಲಿ zeekannada ವಾಹಿನಿಯಲ್ಲಿ ಈಗ ತಾನೇ ಹೊಸದಾಗಿ ಲಾಂಚ್ ಆದಂಥ ರಿಯಾಲಿಟಿ ಶೋ ಆದಂಥ ಮಹಾನಟಿ ಧಾರಾವಾಹಿ ಕೂಡ ಒಂದು ಟ್ರೆಂಡಿಂಗ್ ಸೆಟ್ನಲ್ಲಿ ಇದೆ. ಇದಕ್ಕೆ ನಾವು ಟೂ ಪಾಯಿಂಟ್ ಟೂ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ಏಳನೇ ಸ್ಥಾನದಲ್ಲಿ zeekannada ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಅಮೃತಧಾರೆ ಧಾರಾವಾಹಿಗೆ ನಾವು ಟೂ ಪಾಯಿಂಟ್ ತ್ರೀ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ಇನ್ನು ಆರನೇ ಸ್ಥಾನದಲ್ಲಿ colorskannada ವಾಹಿನಿಯಲ್ಲಿ ಪ್ರಸಾರವಾಗುವಂಥ ವೀಕೆಂಡ್ ರಿಯಾಲಿಟಿ ಶೋ ಆದಂಥ ಗಿಚ್ಚಿಗಿಲಿಗಿಲಿ ಸೀಸನ್ ತ್ರೀಗೆ ಟೂ ಪಾಯಿಂಟ್ ಫೋರ್ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ವೀಕ್ಷಕರೇ, ಈ ವಾರದ ಟ್ರೆಂಡಿಂಗ್ ರಿಯಾಲಿಟಿ ಶೋ ಹಾಗೂ ಶೋಗಳಲ್ಲಿ Gichigili Gili season three highest rated reality show ಆಗಿದೆ. ಇನ್ನು ಐದನೇ ಸ್ಥಾನದಲ್ಲಿ colorskannada ವಾಹಿನಿಯಲ್ಲೇ ಪ್ರಸಾರವಾಗುವಂಥ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಟೂ ಪಾಯಿಂಟ್ ಸೆವೆನ್ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ನಾಲ್ಕನೇ ಸ್ಥಾನದಲ್ಲಿ zeekannada ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಪುಟ್ಟಕ್ಕನ ಮಕ್ಕಳಿಗೆ ತ್ರೀ ಪಾಯಿಂಟ್ ಟೂ ರೇಟಿಂಗ್ಸನ್ನು ನಾವು ಕೊಟ್ಟಿದ್ದೇವೆ. ಇನ್ನು ಮೂರನೇ ಸ್ಥಾನದಲ್ಲಿ ಸೀತಾರಾಮ, ಜೀ ಕನ್ನಡದ ಮತ್ತೊಂದು ಹೊಸ ಧಾರಾವಾಹಿ ತ್ರೀ ಪಾಯಿಂಟ್ ಫೋರ್ ರೇಟಿಂಗ್ಸನ್ನು ನಾವು ಕೊಟ್ಟಿದ್ದೇವೆ. ಎರಡನೇ ಸ್ಥಾನದಲ್ಲಿ zeekannada ವಾಹಿನಿಯ ನಂಬರ್ ಒನ್ ಧಾರಾವಾಹಿ ಹಾಗೂ ಕರ್ನಾಟಕದ ನಂಬರ್ ಒನ್ ಧಾರಾವಾಹಿ ಟಿ ವಿಯಲ್ಲೂ ಕೂಡ ಹಾಗೂ ರೇಟಿಂಗ್ಸಲ್ಲಿ ಆನ್ಲೈನಲ್ಲೂ ಕೂಡ ಆಗಿರುವಂಥ ಲಕ್ಷ್ಮೀ ನಿವಾಸ ಧಾರಾವಾಹಿಗೆ ತ್ರೀ ಪಾಯಿಂಟ್ ಏಯ್ಟ್ ರೇಟಿಂಗ್ಸನ್ನು ಕೊಟ್ಟಿದ್ದೇವೆ. ವೀಕ್ಷಕರೇ, ಇನ್ನು ನಂಬರ್ ಒನ್ ಸ್ಥಾನದಲ್ಲಿ ಯಾವುದಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತದೆ. ಅದು ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P L ಅಂದರೆ ಇಂಡಿಯನ್ ಪ್ರೀಮಿಯರ್ ಲೀಗ್. ಇದು ತುಂಬಾ ಒಂದು ಟ್ರೆಂಡಿಂಗ್ ಆಗಿರುವಂಥ ಶೋ ಆಗಿದ್ದು, ಇದರಲ್ಲಿ ಕ್ರಿಕೆಟಿನ ಫ್ಯಾನ್ಸ್ಗಳು ಟಿ ವಿ ಮುಂದೆ ಅಲ್ಲ, ಆನ್ಲೈನಲ್ಲೂ ಕೂತ್ಕೊಂಡು ಇದನ್ನು ನೋಡ್ತಾರೆ. I P L twenty twenty ಫೋರ್ಗೆ ನಾವು ಸೆವೆನ್ ಪಾಯಿಂಟ್ ನೈನ್ ರೇಟಿಂಗ್ಸನ್ನು ನಾವು ಕೊಟ್ಟಿದ್ದೇವೆ. ವೀಕ್ಷಕರೇ, ನಿಮಗೆ ಇದರಲ್ಲಿ ಯಾವ ಧಾರಾವಾಹಿ ನೋಡ್ತೀರಾ ಆನ್ಲೈನ್ನಲ್ಲಿ ಹಾಗೂ ಯಾವ ಧಾರಾವಾಹಿಯನ್ನು ಟಿ ವಿಯಲ್ಲಿ ನೋಡ್ತೀರಾ ಎನ್ನುವುದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮುಂದಿನ ವಾರ ಕೂಡ ಇದೇ ರೀತಿಯ ರೇಟಿಂಗ್ಸ್ಗಳನ್ನು ನೋಡಬೇಕು ಅಂದರೆ ನಮ್ಮ ವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡುವ ಮುಖಾಂತರ ನಾವು ಹಾಕುವ ಎಲ್ಲ ವಿಡಿಯೋಗಳ ಲೇಟೆಸ್ಟ್ ಅಪ್ಡೇಟ್ಸ್ ನೀವು ಪಡೆಯಬಹುದು.